ಯವಿ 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 ಯವಿ, ಏನು ಚಂದ ಡಿಸೈನ್ ಮಾಡತ್ತೀಯ ಸಾನ್ವಿ ನೀ ದಿನಕ್ಕೊಂದು ದಿನಕ್ಕೊಂದು. ಹ್ಞೂ, ಮತ್ತು ನನ್ನ ಚಾನಲ್ ನೋಡ್ಕೊಂಡ್ಬಿಟ್ಟು ಕಲಿಯೋರು ಭಾಳ ಜನ ಅದಾರಲ್ಲ. ನಂದು ಯೂಟ್ಯೂಬ್ ಚಾನಲ್ದಾಗ ಹಾಕುವಂಥ ಮಷಿನ್ ವರ್ಕು, ನಾನು ಹಾಕುವಂಥ ಯೂಸ್ಫುಲ್ ಟೇಲ್ರಿಂಗ್ ವಿಡಿಯೋಸ್ಗಳನ್ನ ನೋಡ್ಕೊಂಡು ಕಲಿಯೋರು ಭಾಳ ಜನ ಅದಾರ, ನನ್ನ ಫಾಲೋ ಮಾಡೋರು ಭಾಳ ಜನ ಅದಾರ ಅಂಥೇಳಿ ಅಂದು ನನಗೂ ಖುಷಿ ಆಗ್ಬಿಟ್ಟೈತೆ ನೋಡ. ಅದಕ್ಕೆ ನಾ ಏನು ಮಾಡ್ತೀನಿ, ಹೊಸ ಹೊಸ ಸಿಂಪಲ್ ಸಿಂಪಲ್ ಡಿಸೈನ್ಗಳನ್ನು ಬಿಗಿನರ್ಸಿಗೆ ಹೆಲ್ಪ್ ಆಗಲಿ ಅಂಥೇಳಿ ಮಾಡಿ ಹಾಕತ್ತೀನಿ. ಅದಕ್ಕೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ, ಆನ್ಸರ್ ಮಾಡ್ತೀನಿ. ಹೇ ಎವ್ರಿ ಒನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅಂದ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ನಾನು ಇವಾಗ ನಿಮಗೆ ತೋರ್ಸಾತೇನೆ ರೀ ಕ್ಲಾಸ್ ಒಳಗೆ ಈ ಮಷಿನ್ ವರ್ಕ್ನ ತೋರ್ಸಾತೇನೆ ರೀ. ಮಷಿನ್ ವರ್ಕ್ದು ಸಿಂಪಲ್ ಡಿಸೈನ್ಗಳನ್ನ ತೋರ್ಸಾತೇನೆ. ಈ ಹಿಂದೆ ಒಂದು ಡಿಸೈನ್ ತೋರಿಸಿದ್ದೆ, ಅದು ಸಿಂಪಲಾಗಿ ಇತ್ತು. ಎಲ್ಲರೂ ಭಾಳ ಚಂದ ರೆಸ್ಪಾನ್ಸ್ ಮಾಡಿರಿ. ಎಲ್ಲರೂ ಅದನ್ನ ನೋಡಿ ಕಲಿತೀನಿ ಅಕ್ಕ, ನೀವು ಭಾಳ ಚಂದ ಹೇಳ್ಕೊಡಾತೀರಿ, ಮಷಿನ್ ವರ್ಕ್ನು ಕಲಾತೀವಿ ಅಕ್ಕ, ಹಂಗೆ ಟೇಲ್ರಿಂಗ್ನು ಕಲಾತೀವಿ, ನೀನು ಫಾಲೋ ಮಾಡೋದ್ರಿಂದ ನನಗೆ ಎರಡು ಮೂರು ವಿದ್ಯೆನೂ ತಲೆ ಒಳಗೆ ಹತ್ತಾತೈತಿ, ಟೇಲ್ರಿಂಗುದು ಹೇಳ್ಕೊಡ್ತೀರಿ, ಮಷಿನ್ ವರ್ಕುದು ಹೇಳ್ಕೊಡ್ತೀರಿ, ಹಂಗೆ ನಂಗೆ ಭಾಳ ಯೂಸ್ಫುಲ್ ಆಗೈತಿ ಅಂತ ಹೇಳಂದು ಭಾಳ ಚಂದ ಕಮೆಂಟ್ ಹಾಕಿದ್ರೆ ನಾನು ಭಾಳ ಖುಷಿ ಆಗ್ಬಿಡ್ತು ನೋಡಿರಿ ನನಗೆ ಕಮೆಂಟ್ನ ನೋಡಿಬಿಟ್ಟು. ಹಂಗೆ ಅದಕ್ಕೆ ನಾನು ಏನು ಮಾಡತ್ತೀನಿ, ಈಗ ನಾನು ಕಸ್ಟಮರ್ಸ್ಗಳು ಭಾಳ ಅದಾವು, ಸ್ಟಿಚಿಂಗ್ದು ಭಾಳ ಐತಿ, ಅದ್ರ ನಡುವೆ ಬಿಡುವು ಮಾಡಿಕೊಂಡು ನಿಮಗೂ ನಾನು ಮಷಿನ್ ವರ್ಕದು ವಿಡಿಯೋನ ಹಾಕಾತೇನೆ ರೀ. ಹಂಗೆ ಟೇಲ್ರಿಂಗ್ ವಿಡಿಯೋನು ಭಾಳ ಚಂದ ಚಂದ ರೆಡಿ ಮಾಡಿಟ್ಟೇನಿ ರೀ, ಯಾರಿಗೆ ಹೇಳಬೇಡ್ರಿ, ಭಾಳ ಚಂದ ರೆಡಿ ಮಾಡಿಟ್ಟೇನೆ ಟೇಲ್ರಿಂಗ್ದು. ಟೇಲ್ರಿಂಗ್ ಬಗ್ಗೆನೂ ಮೊನ್ನೆ ಒಂದು ಸ್ಟಿಚಿಂಗ್ದು ವಿಡಿಯೋ ಹಾಕಿದ್ದೆ ರೀ. ಅದಕ್ಕೆ ಎಷ್ಟು ಚಂದ ರೆಸ್ಪಾನ್ಸ್ ಬಂತಂದ್ರೆ ಅಷ್ಟು ಚಂದ ರೆಸ್ಪಾನ್ಸ್ ಬಂತು ನೋಡಿರಿ. ನನಗರ ಭಾಳ ಖುಷಿ ಆಗ್ಬಿಡ್ತು ರೀ. 2 ಡೇಸಿಗೆ 5.5K ಓಡ್ಬಿಡ್ತ್ರಿ ಅದು. ಈ 5 ಡೇಸಿಗೆ ಒಂದು 13K ಓಡೈತಿ. ನನಗೆ ಇದ ರೀ, ಇದು ನನಗೆ ಇಷ್ಟು ನಾನು ಇವಾಗ ಇವಾಗ ನಿಮಗೆಲ್ಲ ಕ್ಲಾಸಸ್ ಬಿಡಾತೇನೆ, ಅದ ನನಗೆ ದೊಡ್ಡ ವಿಷಯ ಆಗ್ಬಿಟ್ಟೈತೆ ನೋಡಿರಿ. ಅನ್ಕೋಬೋದ್ರಿ ಇಷ್ಟ ಓಡಿದ್ಕೆ ಎಷ್ಟು ಖುಷಿ ಆಗ್ಬಿಟ್ಟಾರ ಇವ್ರಂತೆ, ಬಟ್ ಅದ ನನಗೆ ಭಾಳ ದೊಡ್ಡ ವಿಷಯ ಅಲ್ರಿ. ನಂಗೆ ಭಾಳ ಖುಷಿ ಆತ್ರಿ, ಎಲ್ಲರ ಕಮೆಂಟ್ಸ್ಗಳನ್ನ ನೋಡಿನೂ ಖುಷಿ ಆತ್ರಿ ನನಗೆ. ಅಕ್ಕ ನೀವು ಸ್ಟಿಚಿಂಗ್ ವಿಡಿಯೋ ಬಿಟ್ಟಿರಿ, ನಂಗೆ ಕಟ್ಟಿಂಗ್ ವಿಡಿಯೋ ಬಿಡ್ರಿ, ಹಂಗೆ ಪೈಪಿಂಗ್ ಕರೆಕ್ಟಾಗಿ ಮಾಡೋದನ್ನು ಹೇಳ್ಕೊಡ್ರಿ, ಆಮೇಲೆ ಬ್ಲೌಸ್ ಫಿಟ್ಟಿಂಗ್ ಮಾಡುವಾಗ ಭಾಳ ತೊಂದರೆ ಆಗ್ತೈತಿ, ಅಪ್ ಆ್ಯಂಡ್ ಡೌನ್ ಆಗ್ತೈತಿ, ಅದ್ರ ಬಗ್ಗೆ ಟಿಪ್ಸ್ ಕೊಡಿರಿ, ಹೀಗೆಲ್ಲ ಭಾಳ ಚಂದ ಚಂದ ಕಮೆಂಟ್ ಹಾಕ್ಯಾರ. ನಾನು ಅದ್ರ ತಕ್ಕಂಗೆ ವಿಡಿಯೋಸ್ ಬಿಡಾಕ ಟ್ರೈ ಮಾಡತ್ತೀನಿ. ಆದಷ್ಟು ಲಘುನ ವಿಡಿಯೋಸ್ಗಳನ್ನ ಬಿಡ್ತೀನಿ ಟೇಲ್ರಿಂಗ್ದು. ಈ ನೆಕ್ಸ್ಟ್ ಟೇಲ್ರಿಂಗ್ ವಿಡಿಯೋನ ಬಿಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಂದು ಈಗ ನೆಕ್ಸ್ಟ್ ಬರೋ ವಿಡಿಯೋನು ನೀವು ತಪ್ಪದ ನೋಡಿರಿ. ಹಂಗೆ ಈ ವಿಡಿಯೋನು ನೀವು ಪೂರ್ತಿಯಾಗಿ ನೋಡಿರಿ, ಸ್ಕಿಪ್ ಮಾಡ್ಲಿಕ್ಕನ ಹೋಗಬೇಡ್ರಿ. ಭಾಳ ಚಂದ ಐತ್ರಿ ಡಿಸೈನು. ನೆಕ್ಸ್ಟ್ ನಾನು ಈ ಮಷಿನ್ ವರ್ಕ್ ಒಳಗೆ ಇದೇನು ನಾ ಫ್ರಂಟಿಂದ ಡಿಸೈನ್ ಮಾಡತ್ತೇನಲ್ರಿ, ಇದ್ರ ಸ್ಲೀವ್ಸ್ ಡಿಸೈನ್ ತೋರಿಸ್ತೀನಿ. ಸ್ಲೀವ್ಸ್ ಡಿಸೈನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡಿರಿ. ಪೂರ್ತಿ ಸ್ಲೀವ್ಸ್ ಕವರ್ ಆಗ್ತೈತ್ರಿ. ಕಡಿಮೆ ಟೈಮ್ದಾಗ ಬ್ರೈಡಲ್ ಬ್ಲೌಸ್ ಡಿಸೈನ್ ಮಾಡೋದಂದ್ರೆ ಇದ ನೋಡಿರಿ. ಸ್ಲೀವ್ಸು ಮಸ್ತ್ ಗ್ರ್ಯಾಂಡ್ ಆಗಿಬಿಟ್ಟೈತ್ರಿ. ಆಮೇಲೆ ಇದು ಫ್ರಂಟ್ ನೆಕ್ಕಿಂದು ಈ ಥರ ಸಿಂಪಲ್ ಬಂದೈತ್ರಿ.
ಬಿಗಿನರ್ಸು ನೀವು ಕಲ್ಯಾತಿರಲ್ಲ ಈಗ ಇವಾಗ ಇವಾಗ ಇದ್ದಿದ್ರಾಗನ ಸ್ವಲ್ಪ ಚೆನ್ನಾಗಿ ಸ್ಲೀವ್ಸ್ ಡಿಸೈನ್ ಮಾಡಬೇಕು, ಇದ್ದಿದ್ರಾಗನ ಸ್ವಲ್ಪ ಗ್ರ್ಯಾಂಡಾಗಿ ಸ್ಲೀವ್ಸ್ ಡಿಸೈನ್ ಮಾಡಬೇಕು, ಕಲಿಬೇಕು ಅನ್ನೋರಿಗೆ ಈ ಸ್ಲೀವ್ಸ್ ಡಿಸೈನ್ ಭಾಳ ಚಂದ ಆಗ್ತೈತಿ. ಅದನ್ನು ಈಗ ನೆಕ್ಸ್ಟ್ ನಾ ವಿಡಿಯೋದಾಗ ಹಾಕ್ತೀನಿ ರೀ. ಇವಾಗ ಈ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡಿರಿ, ಕಲ್ಕೋರಿ. ಭಾಳ ಚಂದ ಐತ್ರಿ ಇದು ಡಿಸೈನ್. ನೋಡಿರಿ, ಈ ಥರ ನಾ ಫ್ಲವರ್ ಫ್ಲವರ್ ಮಾಡಾತೇನೆ ರೀ. ಹಂಗೆ ಮಿಡಲ್ ಮಿಡಲು ಲೀಫಿಂದ ಡಿಸೈನು ಹಾಕಾತೇನೆ ರೀ. ಇದು ಬಂದುಬಿಟ್ಟು ಸಾರಿ ಕಲರ್ ಇದ ಕಲರ್ ಐತ್ರಿ, ಪರ್ಪಲ್ ಕಲರ್ ಐತಿ. ಅದಕ್ಕೆ ಪರ್ಪಲ್ ಕಲರ್ಲಿ ನಾವು ವರ್ಕ್ ಮಾಡತ್ತೇನೆ ನೋಡ್ರಿ. ಇದು ಫ್ರಂಟಿಂದ ಡಿಸೈನ್ ಮಾಡಿ ತೋರಿಸಿರ್ತೇನೆ ರೀ. ಯಾಕಪ್ಪ ಅಂದ್ರೆ ಬ್ಯಾಕ್ನು ಸೇಮ್ ಇದ ಡಿಸೈನ್ ಬಂದಿರ್ತೈತಿ, ಅದಕ್ಕೆ ಫ್ರಂಟಿಂದ ನಿಮ್ಗೆ ಮಾಡಿ ತೋರಿಸಿರ್ತೇನೆ ರೀ ಡಿಸೈನು. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಸ್ಲೀವ್ಸ್ ಡಿಸೈನ್ ತೋರಿಸ್ತೇನೆ ರೀ. ಇದ್ರದ್ದು ಭಾಳ ಚಂದ ಐತ್ರಿ, ಅದನ್ನು ನಿಮಗೆ ತೋರಿಸ್ತೇನೆ ರೀ ಹೆಂಗೆ ಬಂದೈತಿ ಈ ಡಿಸೈನು ಅಂಥೇಳಿ. ಹಂಗೆ ನಾನು ಟೇಲ್ರಿಂಗ್ದು ವಿಡಿಯೋಸ್ಗಳನ್ನ ಹಾಕ್ತೀನಿ ಅಂದಿದ್ನಲ್ಲ, ಅವನು ಹಾಕ್ಕೊತ ಹೋಗ್ತೀನಿ. ಇವಾಗೆಲ್ಲ ನಾನು ಡೈಲಿ ಒಂದೊಂದು ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೇನೆ ರೀ, ಒಂದು ಎರಡು. ಯಾಕಪ್ಪ ಅಂದ್ರೆ ಮಷಿನ್ ವರ್ಕಿಂದೂ ಹಾಕಬೇಕಲ್ರಿ, ಮಷಿನ್ ವರ್ಕಿನ ವಿಡಿಯೋನು ಹಾಕಬೇಕು, ಟೇಲ್ರಿಂಗ್ ವಿಡಿಯೋನು ಹಾಕಬೇಕು. ಹಂಗೆ ಟೇಲ್ರಿಂಗದು ಹಾಕ್ತೀನಿ, ಮಷಿನ್ ವರ್ಕದು ಹಾಕ್ತೀನಿ. ಅದಕ್ಕಾಗಿ ನೀವೇನು ಮಾಡ್ಬೇಕು ರೀ, ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ ಒಂದೇ ಮಾತು. ಅದಾದಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಏನಾದರೂ ನಿಮಗೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ, ಕಮೆಂಟಿಗೆ ನಾನು ಆನ್ಸರ್ ಮಾಡ್ತೀನಿ. ಕೆಲವೊಂದು ವಿಡಿಯೋ ಮಾಡಿ ತೋರ್ಸಂಗಿದ್ರೆ ವಿಡಿಯೋ ಮಾಡಿನೂ ತೋರಿಸ್ತೀನಿ. ಹಂಗೆ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ ನನಗೆ, ಹಿಂಗೆ ಮಷಿನ್ ಒಳಗೆ ವರ್ಕ್ ಮಾಡುವಾಗ ಥ್ರೆಡ್ ಕಟ್ಟಾಕೈತಕ್ಕ, ಅದ್ರದ್ದು ಪ್ರಾಬ್ಲಮ್ ನಂಗೆ ಸೊಲ್ಯೂಷನ್ ಕೊಡಿರಿ ಅಂತ. ಅದ್ರ ತಕ್ಕಂಗೆ ನಾ ಮೊನ್ನೆ ಒಂದು ವಿಡಿಯೋ ಹಾಕೇನಿ ರೀ, ಕ್ಲಾಸ್ 7ಅಲ್ಲಿ. ಕ್ಲಾಸ್ 7 ಒಳಗೆ ಒಂದು ವಿಡಿಯೋ ಹಾಕೇನಿ ರೀ. ಅದು ಬಂದುಬಿಟ್ಟು ಕಂಪ್ಲೀಟಾಗಿ ಮಷಿನ್ ವರ್ಕ್ ಮಾಡುವಾಗ ನಮಗೇನು ಪ್ರಾಬ್ಲಮ್ ಆಕೈತಿ, ಎದಕ್ಕೆ ಥ್ರೆಡ್ ಕಟ್ ಆಗ್ತೈತಿ, ಅದಕ್ಕೆ ಸೊಲ್ಯೂಷನ್ ಏನು ಅನ್ನೋದನ್ನು ನಾನು ಪೂರ್ತಿ ಕ್ಲಿಯರಿಯಾಗಿ ನಾನು ಹೇಳ್ಕೊಟ್ಟಿದ್ದೇನೆ ರೀ. ಯಾರ್ಯಾರೆಲ್ಲ ನೋಡಿಲ್ಲ ಆ ಕ್ಲಾಸ್ 7 ನೋಡ್ಬಿಟ್ಟು ಬರ್ರಿ, ಭಾಳ ಚಲೋ ಐತ್ರಿ, ಭಾಳ ಎಕ್ಸ್ಪ್ಲನೇಷನ್ ಮಾಡೀನಿ. ಅದ ನಿಮಗೆ ಥ್ರೆಡ್ ಕಟ್ ಆಗತೈತಿ, ಹಗಲೆಲ್ಲ ಮಷಿನ್ ವರ್ಕ್ ಮಾಡುವಾಗ ಭಾಳ ಪ್ರಾಬ್ಲಮ್ ಆಗತೈತಿ ಅಂತ ಹೇಳಿ ಅಂದ್ರೆ ನೀವು ರಿಪೇರಿ ಮಾಡಕ್ಕೆ ಕೊಟ್ರಿ ಅಂದ್ರೆ 400ರಿಂದ 500 ರೂಪಾಯಿ ತಕ್ಕನೂ ಅವ್ರು ಚಾರ್ಜ್ ಮಾಡ್ತಾರೆ ರೀ. ನಾನು ಅಷ್ಟು ದುಡ್ಡು ಯಾಕೆ ಕೊಟ್ಟು ಅಲ್ಲಿ ಮಾಡಿಸ್ಬೇಕು, ಎದಕ್ಕೆ ಥ್ರೆಡ್ ಕಟ್ ಆಗ್ತೈತಿ ಅನ್ನೋದು ಪ್ರಾಬ್ಲಮ್ಸ್ಗಳನ್ನ ಹೇಳಿ ಅದಕ್ಕೆ ಸೊಲ್ಯೂಷನ್ನೂ ಕೊಟ್ಟೀನಿ, ಹೆಂಗೆ ನಾವು ಸೊಲ್ಯೂಷನ್ ಮಾಡ್ಕೋಬೇಕಂತ ಹೇಳಿ. ಆ ಕ್ಲಾಸ್ನ ನೀವು ಬಿಟ್ಟು ಬಿಡ್ದೆ ನೋಡ್ಬೇಕ್ರಿ, ಆ ಕ್ಲಾಸ್ ಮಾತ್ರ ಮಿಸ್ಸೇ ಮಾಡ್ಕೋಬೇಡ್ರಿ. ಭಾಳ ಚಂದ ಬಂದೈತ್ರಿ ಆ ಕ್ಲಾಸ್, ರೆಸ್ಪಾನ್ಸು ಭಾಳ ಚಲೋ ಬರತೈತ್ರಿ. ಹಂಗೆ ನನ್ನ channel please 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 subscribe ಮಾಡೇ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಲಾರ್ದು ನೋಡ್ಲಿಕ್ಕೆ ಹೋಗಬ್ಯಾಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ಗಳನ್ನ ಮಾಡಿರಿ. ಕಮೆಂಟಿಗೆ ನಾ ಆದಷ್ಟು ಬೇಗ ಬೇಗನ ನಾ ಆನ್ಸರ್ ಮಾಡತ್ತೀನಿ ರೀ. ಎಲ್ಲರೂ ಅದನ್ನ ಆ ಥರ ಎಷ್ಟು ಲಘು ರೆಸ್ಪಾನ್ಸ್ ಕೊಡ್ತೀಯಕ್ಕ ನೀನು ಕಮೆಂಟಿಗೆ ಅಂತ ನಾತಾರ್ರಿ. ಮಾಡಬೇಕಲ್ರಿ, ನನ್ನ ಫಾಲೋ ಮಾಡ್ಕೊಂಡು ಇಷ್ಟು ಜನ ನೀವು ಕಲ್ಯಾತಿರಿ ಅಂದ್ಮ್ಯಾಗ ನಾನು ನಿಮಗೆ ರೆಸ್ಪಾನ್ಸ್ ಮಾಡಬೇಕಾಕೈತ್ರಿ.
ನಂಗೆ ಭಾಳ ಖುಷಿ ಆಗತೈತ್ರಿ. ಎಲ್ಲರಿಗೆ ನಾನು ಈ ಥರ ಡಿಸೈನ್ಗಳನ್ನ ಹೇಳ್ಕೊಡತ್ತೀನಿ, ಅವರು ಕಲ್ಯಾತಾರ. ಟೇಲ್ರಿಂಗ್ದು ವಿಡಿಯೋಸ್ಗಳನ್ನು ಹೇಳ್ಕೊಟ್ಟಾಗ ಅವರು ಅದನ್ನು ಕಲ್ಯಾತಾರ. ಒಂದೇ ನೋಡಿರಿ, ಟೇಲ್ರಿಂಗ್ದು ವಿಡಿಯೋ ಹಾಕಿದ್ದೆ, ಇಷ್ಟು ಚಂದ ಖುಷಿ ಆದರು, ಅಕ್ಕ ಇಷ್ಟು ನೀಟಾಗಿ ಇಷ್ಟು ಚಂದ ಟೇಲ್ರಿಂಗ್ದು ಸ್ಟಿಚಿಂಗ್ ಮಾಡೋದನ್ನು ಹೇಳ್ಕೊಡಲ್ಲ, ನೀವು ಇಷ್ಟು ಚಂದ ಹೇಳ್ಕೊಟ್ರಿ, ಟಿಪ್ಸ್ ಆ್ಯಂಡ್ ಟ್ರಿಕ್ ಪ್ರಕಾರ ನೀವು ಡೈಲಿ 7ರಿಂದ 8 ಬ್ಲೌಸ್ ಹೊಲಿಬೋದು ಅನ್ನೋದು ಎಷ್ಟು ಚಂದ ಹೇಳ್ಕೊಟ್ರಿ ಅಂತ ಹೇಳಂದು ಇಷ್ಟು ಕಮೆಂಟ್ ಹಾಕ್ಯಾರ. ನಂಗಾರ ಕಣ್ಣಾಗ ನೀರು ಬರ್ಲಾಕತ್ ನೋಡ್ರಿ. ಎಲ್ಲರಿಗೆ ಎಷ್ಟು ಖುಷಿ ಆಗೈತಿ ನಾ ಮಾಡ್ದಂಥ ವಿಡಿಯೋ. ಅವರಿಗೆಲ್ಲ ನಾ ಮಾಡಿದ ವಿಡಿಯೋ ಅವ್ರಿಗೆ ಒಂಚೂರು ಹೆಲ್ಪ್ ಆದ್ರೆ ಅಂದ್ರೆ ನನಗೂ ಅಷ್ಟು ಖುಷಿ ಅಲ್ರಿ. ನಮ್ಮ ಕರ್ನಾಟಕದ ಹೆಣ್ಮಕ್ಳು ಯೂಸ್ಫುಲ್ ಮಾಡ್ಕೊಂಡ್ರಂದ್ರೆ ಆ ವಿಡಿಯೋನ ಅವ್ರು ಮುಂದೆ ಬಂದ್ರಂದ್ರೆ ನನಗೂ ಖುಷಿನ, ನಮ್ಮ ಕರ್ನಾಟಕನ ಮುಂದುವರ್ಸ್ದಂಗೆ ಆಗ್ತೈತಲ್ರಿ. ಅದ ರೀ, ಯಾವ ಹೆಣ್ಮಕ್ಳಾದ್ರೂ ಸುಮ್ಮನೆ ಕುತ್ಕೋಬ್ಯಾಡ್ರಿ, ಏನಾದರೂ ಒಂದು ಕೆಲಸ ಮಾಡ್ಕೊತ ಇರ್ರಿ, ನೀವು ಮಾಡೋ ಅಂಥ ಕೆಲಸನ ಮುಂದುವರ್ಸ್ಕೊತ ಇರ್ರಿ, ಅಪ್ಡೇಟ್ ಮಾಡ್ಕೊತ ಇರ್ರಿ. ಇವಾಗ ಸ್ಟಿಚಿಂಗ್ ಕಲ್ತಿರ್ತೀರಿ, ಸ್ಟಿಚಿಂಗ್ದಾಗನ ಬೇರೆ ಬೇರೆ ಡಿಸೈನ್ಸ್ಗಳ ಬ್ಲೌಸ್ಗಳನ್ನು ಹೊಲಿಯೋದು ಕಲೀರಿ, ಹಂಗೆ ಮಷಿನ್ ವರ್ಕ್ ಮಾಡೋದು ಕಲೀರಿ, ಆರಿ ವರ್ಕ್ ಮಾಡೋದು ಕಲೀರಿ. ಈ ಥರ ಮಾಡ್ಕೊತ ಹೋದ್ರೆ ಮುಂದೆ ನಮ್ಮ ಕರ್ನಾಟಕನೂ ಮುಂದುವರ್ಕೊತ ಹೋಗ್ತೈತಿ. ಎಲ್ಲ ಹೆಣ್ಮಕ್ಳು ತಮ್ಮ ಕೈ ಮ್ಯಾಗ ತಮ್ಮ ಕಾಲು ಮ್ಯಾಗ ತಾವು ನಿಂದಿರ್ತಾರೆ, ಯಾರ ಮ್ಯಾಗೂ ಡಿಪೆಂಡ್ ಇರೋದಿಲ್ಲ ರೀ, ಹಂಗೆ ಆಕ್ಕೈತ್ರಿ. ಅದ ನೋಡ್ರಿ ನನ್ನ ಧ್ಯೇಯ. ಅದಕ್ಕೆ ನಾನು ನಿಮ್ಗೆ ಈ ಥರ ಎಲ್ಲ ವಿಡಿಯೋಸ್ಗಳನ್ನ ಕಲಿಸ್ತಿದ್ದೇನೆ ರೀ. ಹಂಗೆ ನಾನು ಫಾಲೋ ಮಾಡಿರಿ. ನೋಡಿರಿ, ಇದು ಡಿಸೈನ್ ಮಾತಾಡ್ಕೊಂಡು ಮಾತಾಡ್ಕೊತ ಮುಗ್ದ ಹೋತ್ರಿ. ಡಿಸೈನ್ ಕಡೆನೂ ಲಕ್ಷ್ಯ ಕೊಟ್ಟಿರ್ರಿ ನೀವು, ಬರೀ ನನ್ನ ಮಾತು ಕೇಳಬೇಡ್ರಿ. ಹಂಗೆ ಒಂದು ಬಿಟ್ಟು ಎರಡು ಸಲ ನೋಡಿರಿ ವಿಡಿಯೋನ, ಅಂದ್ರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತೈತ್ರಿ ಡಿಸೈನ್ ಹೆಂಗೆ ಮಾಡೋದು. ನೆಕ್ಸ್ಟ್ ನಾನು ನಿಮ್ಗೆ ಇದ್ರದ್ದು ಸ್ಲೀವ್ಸ್ ಡಿಸೈನನ್ನು ಮಾಡಿ ತೋರಿಸ್ತೇನೆ ರೀ. ಅಲ್ಲಿ ತನಕ ಇದನ್ನು ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ರಿ. ಈ ಹಿಂದಿನ ಕ್ಲಾಸ್ಗಳನ್ನು ರಿಪೀಟಾಗಿ ನೋಡಿರಿ, ನಿಮ್ಗೆ ಗೊತ್ತಾಗ್ತೈತ್ರಿ. ನೋಡಿರಿ, ಇಷ್ಟು ಚಂದ ಕಾಣತೈತಿ ಡಿಸೈನು, ಭಾಳ ಚಂದ ಕಾಣತೈತ್ರಿ. ನೋಡಿರಿ, ಈ ಥರ ಆಗೈತೆ ನೋಡಿರಿ. ಲೈಟ್ ಬಿಟ್ಟು ತೋರ್ಸಾತೀನಿ, ಚೆನ್ನಾಗಾಗೈತಿ. ಇದು ಸಿಂಪಲ್ಲಾಗಿ ಬಿಗಿನರ್ಸ್ಗೆ ಹೆಲ್ಪ್ಫುಲ್ ಡಿಸೈನ್ ರೀ. ಇದು sleeves design beginners first first ಕಲಿಯೋರಿಗೆ ಮಾಡೋ ಅಂಥ ಡಿಸೈನ್ ಐತ್ರಿ. ನೆಕ್ಸ್ಟ್ ವಿಡಿಯೋದಾಗ ಬಿಡ್ತೀನಿ, ತಪ್ಪದ ನೋಡ್ರಿ. ನೋಡ್ರಿ, ಈ ಥರ ಬಂದೈತ್ರಿ ಇದು ಡಿಸೈನು. ಭಾಳ ಲಘು ಆಗ್ತೈತ್ರಿ. 2-3 ತಾಸ್ದಾಗ ನಾ ಸ್ಲೀವ್ಸು ಫ್ರಂಟು ಬ್ಯಾಕು ಮುಗಿಸ್ಬಿಡ್ಬೋದು ನೋಡ್ರಿ. ನಾನು ಹಿಂಗೆ ಫಾಲೋ ಮಾಡ್ಕೊಂತ ಹೋಗ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ.